ಅವರು ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಮದುವೆ ಆಗಿದಾರಂತ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ.
ಹ್ಞೂ ರೀ ಸರ್. ಹ್ಞೂ ರೀ.
ಏನ್ ಫ್ಯಾಕ್ಟ್, ಏನ್ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದಾರಮ್ಮ ಅವರು?
ಅಂದರೆ ಎಲ್ಲ ಸುಳ್ಳು ಸುಳ್ಳು ಅಡ್ರೆಸ್ ಕೊಟ್ಟಾರ್ರಿ ಸರ್ ಅವರು.
ಹಾಂ, ಈ ಕಡೆ ನೋಡ್ರಿ.
ಅಮ್ಮಾರ ಇಲ್ಲಿ ಮುಂದ್ ನೋಡ್ರಿ.
ಹಾಂ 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 ಸುಳ್ಳು ಸುಳ್ಳು ಅಡ್ರೆಸ್ ಕೊಟ್ರ.
ಹ್ಞೂ ರೀ. ಹ್ಞೂ ರೀ ಸರ್.
ಏನೇನು ಸುಳ್ಳು ಸುಳ್ಳು ಕೊಟ್ರ?
ಅಂದ್ರೆ ಅವರು ಇರೋದು Dharwad ರೀ.
ಹ್ಮ್
ಹೋಗಿ ಅಲ್ಲೇ ಮುಂಡಗೋಡದಾಗ ಲಗ್ನ ಆಗಿ ಬಂದಾರ ರೀ.
ಹ್ಮ್
ಈಗ ಇರೋದು ಕೊಟ್ಟ ಆಗ್ಬೇಕಲ್ರಿ. ಯಾರೇನು ಈಗ ಹುಡುಗಿ ಊರಾಗ ಹುಬ್ಳಿಯಾಗಾರ ಆಗ್ಬೇಕ್ರಿ, Dharwad ದಾಗಾರ ಆಗ್ಬೇಕ್ರಿ.
ಹ್ಮ್
ಮತ್ತು ನಮ್ಮನ್ನು ಕರ್ಸಿದ್ರೆ ನಾವು ಹೊಕ್ಕಿದ್ದೀವಿ ರೀ, ನಮಗೂ ಹೇಳಿಲ್ಲ ರೀ ಅವರು.
ಹ್ಮ್
ಮತ್ತು ಯಾವುದೂ ಇಲ್ದನ ಹೋಗಿ ಅಲ್ಲಿ ಮದುವೆ ಆಗಿ ಬಂದಾರಲ್ರಿ ಸರ.
ಮತ್ತೆ ಟ್ರಿನಿಟಿ ಅಲ್ನ್ಯಾಗ ಮದುವೆ ಆಗಿ ಇನ್ನು ಹಿರಿಯರ ಸಮ್ಮುಖದಾಗ.
ಅದು ನಿನ್ನೆ ನಾವು ಎಲ್ಲರೂ ಹೋಗಿ ಬಂದೀವಿ ರೀ.
ಹಾಂ ಹಾಂ
ಅಲ್ಲಿ ಎಲ್ಲ ಸುಳ್ಳು ಅಂದ್ರಿ. ಬಾಡಿಗೆ ಇದ್ದಲ್ಲಿ ನಾನೇ ಹೋಗಿದ್ದೆ ರೀ. ಹಡ ತಾಯಿ ನಮ್ಮ ಮಗಳ ಮನೆ ಹೆಂಗೈತಿ ಅಂತೇಳಿ.
ಹ್ಮ್
ಎಲ್ಲರೂ ಬಿಡ್ರಿ, ನನ್ನ ನೆಂಬ್ರಿ ನೀವು. ನಾನೇ ಹೋದ್ರೆ ಮನೆ ಚಾವಿ ಹಾಕೊಂಡು ಇಲ್ಲಿ ಯಾರೂ ಇಲ್ಲ ಅಂತ ಓಣ್ಯಾಗ ಎಲ್ಲ ಅವಾಕಗಳು ಅಂದ್ರಿ.
ಹ್ಮ್
ಇಲ್ಲಿ ಎಂದೂ ಒಂದು ದಿನಾನು ಯಾರೂ ವಾಸಿಲ್ಲ ಅಂದ್ರಿ.
ಹ್ಮ್ ಹ್ಮ್ ಅಂದ್ರೆ ಈಗ ನಿಮ್ಮ ಮಗಳು ಕಾನೂನು ಪ್ರಕಾರ ಮದುವೆ ಆಗ್ಯಾಳ, ಬಟ್ ಕಾನೂನು ಪ್ರಕಾರ ಯಾಕೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ?
ಮತ್ತು ಹೆಂಗೆ ರೀ ಸರ ಇದು?
ಸುಳ್ಳು.
ಎಲ್ಲ ಸುಳ್ಳು ರೀ.
ಹಾ
ಎಲ್ಲ ಅದು ಇದು ರೀ, ಮೋಸ ಮಾಡ್ಯಾರ ರೀ ಹುಡುಗಿಗೆ.
ಹಾ ಹಾ ಈಗ ನಿಮ್ಮ ಮಗಳನ್ನ ಬ್ರೈನ್ ವಾಶ್ ಮಾಡಿ ನಿಮ್ಮ ಮಗಳು ಅಲ್ಲಿ ಅದಾಳ ಅಂತಾರಲ್ಲ,
ಅಲ್ಲ ಈಗ
ಹ್ಞೂ ರೀ ಸರ್.
ಏನಪ್ಪ ಐತಮ್ಮ ಅವ್ರ ಮನೆಗಿದ್ರೆ? ಏನ್ ಮಗಳು ನಿಮ್ಮ ಚೆನ್ನಾಗಿರ್ಬೇಕು.
ಏ ನಮ್ಮ ಮಗಳು ಅವ್ರ ಮನ್ಯಾಗ ಇರೋದು ಬ್ಯಾಡ್ರಿ, ನನಗೆ ಇಷ್ಟ ಇಲ್ರಿ.
ಹ್ಮ್
ಯಾಕೆ ಹೇಳ್ರಿ, ನಮ್ಮ ಮಗಳು ನಾವು ಒಂದೇ ಗಿಣಿ ಹಂಗೆ ಬೆಳೆಸ್ದಂಗೆ ಬೆಳ್ಸೇವ್ರಿ.
ಹ್ಮ್
ಆಕಿ ಎಲ್ಲಿ ಅಂತಾಳ ಆಕಿ ಸಪೋರ್ಟ್ ಭಾಳ ಮಾಡೇವ್ರಿ ನಾವು. ರೀಲ್ಸ್ ಮಾಡಾಕ ಈ ಹಿಡಿಯಕ್ಕೆ ಹೋಗಾಕ ರೀ ಒಂದೇ ಬತ್ತೇಲೆ ಅಲ್ರಿ, ಭಾಳ ಬತ್ತೇಲೆ ಹಿಡಿಯಕ್ಕೆ ಹೋಗ್ಯಾಳ್ರಿ ಆಕಿ.
ಹ್ಮ್
ಅಲ್ಲ, ನೀವು ಮೊದ್ಲು ವಿಡಿಯೋ ಮಾಡಕ್ ಕಳ್ಸಿದ್ರಿ, ಅವಾಗ ನಿಮ್ಗೇನ್ ಡೌಟ್ ಬಂದಿಲ್ಲ ಈ ರೀತಿ ಐತೆ ಅಂತ?
ಏನೂ ಇಲ್ರಿ. ಅವರು ಬರ್ತಿದ್ರ ಹೊಕ್ಕಿದ್ರ, ನಾವು ಬರ್ತಿದ್ವಿ ಹೊಕ್ಕಿದ್ವಿ ರೀ. ಒಂದು
ಅಲ್ಲ, ನಿಮ್ಮ ಮಗಳನ್ನ ಫ್ರಿಜ್ನಾಗ ಕಡದ್ ತುಂಬ್ತಾರಂತ ಅಷ್ಟು ಕ್ರೂರ ಅದಾರ Mukaleppa ರು?
ಹೌದ್ರಿ, ಹಂಗೆ ಅದಾರ್ರಿ ಅವರು.
ಏನ್ ಮಾಡ್ತಾರ ಅವರು?
ನಮಗೆ ಭಾಳ 100ಕ್ಕೆ 100 ಸತ್ಯ ಐತ್ರಿ.
ಹಾ
ಈಗ ಹಿಂದೊಂದು ಇಲ್ಲಿ ಹುಬ್ಳ್ಯಾಗ ಕೊಲೆ ಆತ್ರಿ. ಮತ್ತು ಅವ್ರ ಮುಸುಲ್ರ ನಮ್ಮ ಮಂದಿ ಹುಡುಗಿ ಕೊಂದ್ರಿಲ್ರಿ ಸರ್.
ಹಾ ಹಾ
ಮತ್ತು ಹಂಗೆ ನನ್ನ ಮಗಳನ್ನ ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ ರೀ. ಮತ್ತು ನಮಗೆ ಹೇಳಿ ಕೇಳಿ ಓದಿಲ್ಲಲ್ರಿ ಅವರು.
ಹಾ
ಹೇಳಿ ಮನೆಗೆ ಬಂದು ನಾವು ನಿಮ್ಮ ಮಗಳು ಕರ್ಕೊಂಡು ಹೋಕ್ಕೇನೆ ಅಂತ ಹೋದ್ರೆ ನಾವು ನಾಲ್ಕು ಮಂದಿಗೆ ಹೇಳ್ಬೋದು ರೀ.
ಹ್ಮ್ ಏನ್ ಮಾಡ್ತಾರಂತೀರಿ ನಿಮ್ಮ ಮಕ್ಳಿಗೆ?
ನಮ್ಮ ಮಗಳು ಮೋಸ ಮಾಡಿ ತೊಗೊಂಡು ಹೋಗ್ಯಾರ.
ಅಲ್ಲಿ ಆಗಿದ್ರೆ ನಿಮ್ಮ ಮಗಳಿಗೆ ಏನ್ ಮಾಡ್ಬೋದು ಅವರಲ್ಲಿ?
ಅವ್ರು ಏನು ಮಾಡ್ತಾರ ದೇವ್ರಿಗೆ ಗೊತ್ತು ರೀ ಸರ್.
ಹಾ
ಮತ್ತೀಗ ಹಾಂ, ನನ್ನ ಮಗಳು ಏನು ಮಾಡ್ತಾರ ಅನ್ನೋದು ಪೂರ ಹೆದರಿಕೆ ಐತ್ರಿ ಸರ್.
ಅಲ್ಲ, ನಿಮ್ಗೆ ಹೆದರಿಕೆ ಐತಿ ಒಟ್ಟ ಮಗಳಿಗೆ ಏನ್ರ ಆಕೈತಿ?
ಈ ಕಾಜಾ ಸಾಬು ಈಗ ನಮ್ಮ ಹಿಂದೂ ಧರ್ಮಕ್ಕೆ ಬಂದ್ರೆ ನೀವು ಇದು ಮಾಡ್ತೀರಿ?
ಹಾಂ, ನಮ್ಮ ಹಿಂದೂ ಧರ್ಮಕ್ಕೆ ಬಂದ್ರೆ ನಾಳೆ ಹುಟ್ಟಿದ ಮಕ್ಕಳಿಗೆಲ್ಲ ನಮ್ಮ ಹೆಸರೇ ಇಡ್ಬೇಕ್ರಿ.
ಹಾ,
ನಾವು ಎಲ್ಲರೂ ನಿಂತು ಬೆಂಬಲಾಗಿ ಲಗ್ನ ಮಾಡ್ತೇವೆ ರೀ.
ಹೊಳ್ಳಿ ವಾಪಸ್ ನಿಮ್ಮ ಹಿಂದೂ ಧರ್ಮ ಆಚರಣೆಗೆ ಬರ್ಬೇಕತ್ತ ನಿಮ್ಮ ಮಗಳು ಬೇಕಂದ್ರ.
ಬರ್ಬೇಕ್ರಿ ಸರ್, ಬೇಕಂದ್ರೆ.
ಇಲ್ಲಾಂದ್ರೆ ನಿಮ್ಮ ಮಗಳನ್ನ ಮನೆಗೆ ಕಳ್ಸ್ಬೇಕು ವಾಪಸ್.
ಹಾಂ, ಎರಡರದಾಗ ಒಂದು ಮಾಡ್ಬೇಕ್ರಿ ಸರ್.
ಈಗ ಮತ್ತೆ ಅವ್ರಿಬ್ರು ವಿಡಿಯೋ ಮಾಡ್ತಾರ ಇಲ್ಲ, ನಮ್ಮಿಬ್ರು ಧರ್ಮ ಇಲ್ಲ, ಜಾತಿ ಇಲ್ಲ, ಕಲಾವಿದರ ಜಾತಿ ಇಲ್ಲ, ಧರ್ಮ ಇಲ್ಲ.
ಹೌದ್ರಿ, ಈಗ ಹಂಗೆ ಅಂತಾರ್ರಿ. ಈಗ ಅದ ಕೈಯ ಮೆಹಂದಿ ಅವ್ರದ ಹಾಕ್ಸ್ಯಾರ್ರಿ, ಕೊಳ್ಳ ತಾಳಿ ಅವ್ರದ ಹಾಕ್ಸ್ಯಾರ್ರಿ. ಮತ್ತು ನಮ್ಮನ್ನ ಎದಕ್ಕೂ ಹೇಳಿಲ್ರಿ ಅವರು ತಂದೆ ತಾಯಿಗೆ. ಮತ್ತು ಹೆಂಗೆ ಅವ್ರನ್ನ ನಂಬ್ತೀರಿ ಸರ? ಈಗ ಇದು ನ್ಯಾಯ ಬಿದ್ದಿಂದ ಎಲ್ಲ ಹೇಳಾಕತ್ತಾರ್ರಿ. ನಾ ಎಲ್ಲ ನಮ್ಮ ಜಾತಿ ಹಂಗೆ ನೋಡ್ಕೋತೇನೆ, ನಿಮ್ಮ ಜಾತಿ ಹಂಗೆ. ಈಗ ಮಾಡ್ತಿತ್ತು ತಮ್ಮ ತಲೆ ಓಡಿಸಿ ತಾವ ಸೀದಾ ಮೊದ್ಲ ಮಾಡ್ಬೇಕಲ್ರಿ. ಮತ್ತು ಇವೆಲ್ಲ ಕಂಡು ಬಂದಂಗೆ ನನ್ನ ಹಡದ ತಾಯಿ ಎಷ್ಟು ಹೊಟ್ಟೆ ಉರ್ಸಾಕತ್ತಿದ್ದಾಳ್ರಿ ಆಕಿ.
ಅಲ್ಲ ಮ್ಯಾಗ ಕೈ ಮ್ಯಾಗ ಉರ್ದು ಒಳಗ ಅವನ ಹೆಸರು ಬರ್ಕೊಂಡಾಳ ಅಂತಂತಂದ್ರೆ ಅಷ್ಟಕ್ಕ ಹೆಂಗ ಮತಾಂತರ ಆದ್ಲು ಅಂತೇಳಿ ನೀವು ಅಂತೀರಿ.
ಮತ್ತು ಈಗ ಅವ್ರು ತೊಗೊಂಡು ಬಿಟ್ಟಾರ್ರಿ, ಪೂರಾ ಆಕಿ ತಲೆ ತುಂಬಿಟ್ಟಾರ್ರಿ, ತಲೆ ಕೆಡ್ಸ್ಯಾರ್ರಿ ಸರ್.
ಈಗೇನ್ರಿ ಹೆಸರು ಗಿಸ್ರು ಏನ್ರ ಚೇಂಜ್ ಮಾಡಕತ್ತಾರ ಅಂತ ಏನ್ರಿ ನಿಮ್ಗೆ ಗೊತ್ತಾಗಿತ್ತನು ಅಂತ?
ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ ರೀ ಸರ್. ಈಗ ಆಕಿ ಒಟ್ಟು ಹಾಗೆಲ್ಲ ಮಾಡಾಕತ್ತಾಳಂದ್ರೆ ಆಕಿ ಅವ್ರ ಇದ್ರಾಗ ಹೋಗಿಬಿಡ್ತಾಳ್ರಿ. ಮತ್ತು ನಾವು ಒಂದೊಂದು ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಹಡ್ದಿರ್ತೇವೆ ರೀ ಸರ್. ನಮಗೆ ನಮ್ಮ ಮಗಳು ಬೇಕು ರೀ.
ಒಟ್ಟು ನಿಮ್ಮ ಮಗಳು ಕಾಜಾ ಮನಿ ಸೇಫ್ ಅಲ್ಲ ಅಂತೀರಿ?
ಸೇಫ್ ಅಲ್ಲ ಅಲ್ರಿ, 100ಕ್ಕೆ 100 ಸತ್ಯ ರೀ ಇದು.
ಹ್ಮ್
ಯಾವ ದೇವ್ರ ಮ್ಯಾಲೆ ಪ್ರಮಾಣ ಮಾಡಿ ಹೇಳಿ ಅಂತೀರಿ ಹೇಳ್ತೇನೆ.
ಹ್ಮ್
ನಮ್ಮ ಮಗಳು ಮಾತ್ರ ಮನ್ಯಾಗ ಸುಖದಿಂದ ಇರಕ್ಕೆ ಸಾಧ್ಯನೇ ಇಲ್ರಿ. ಆಕಿದು ರೊಕ್ಕದ ಆಸೆ, ಕಾರಿನ ಆಸೆ, ಹೋಟೆಲಿನ ಆಸೆ ಹಚ್ಚಾರಿ. ಆಕಿಗೆ ಸ್ಟೂರ್ ಕರ್ಕೊಂಡು ಹೋಗಿದ್ರೆ ಆಸೆ ಹಚ್ಚಾರಿ. ನನ್ನ ಮಗಳು ತಲೆ ಕೆಟ್ಟ ಅದಕ್ಕೆ ಹ್ಞೂ ಅಂದಾಳ್ರಿ.
ಹ್ಮ್ ಒಳ್ಳೆ ಒಂದಿನ ಬರ್ತಾಳಂತ ಅನ್ಸುತ್ತೆ ನಿಮ್ಮ ಮಗಳು.
ಬಂದ ಬರ್ತಾಳ್ರಿ, ನಾವೆಲ್ಲರೂ ಬೆಂಬಲಾಗಿ ನಿಂತು ಆಕಿನ ಕರ್ಕೊಂಡ ಬರ್ತೇವೆ ರೀ.
Yes, thank you.
Yes, ಸಾಕು.